ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ವಿಭಜನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತೆ ಸತೀಶ್. ಬೆಳಗಾವಿ ಜಿಲ್ಲಾ ವಿಭಜನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತೆ, ಅಧಿವೇಶನದಲ್ಲಿ ಅಲ್ಲಿ ಅಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಶನಿವಾರ ಸಂಜೆ ಬೆಳಗಾವಿಯಲ್ಲಿ ಮಾತನಾಡಿದ್ರು. ಬೈಲಹೊಂಗಲ ಜಿಲ್ಲಾ ವಿಭಜನೆ ಆಗಬೇಕೆಂಬ ಕೂಗಿದೆ, ನೋಡಬೇಕು ಎಂದಿದ್ದಾರೆ. ಪಾಲಿಕೆಯಲ್ಲಿ ಅಮೃತ ಯೋಜನೆ ಅನುದಾನದಲ್ಲಿ ತಾರತಮ್ಯವಾಗ್ತಾ ಇದೆ, ನಾವು ಅಲ್ಲಿ ವಿಪಕ್ಷದಲ್ಲಿ ಇದ್ದೇವೆ ಅಂತ ಹೇಳಿದ್ದಾರೆ.
ನಾವು ಪ್ರಸ್ತಾಪ ಮಾಡ್ತೀವಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಸೊ ಇದು
ಅದೇನು ಅಧಿವೇಶನದಾಗ ಅವಶ್ಯಕತೆ ಇಲ್ಲ, ಅದನ್ನ ಕ್ಯಾಬಿನೆಟ್ ಡಿಸಿಷನ್ ಅಷ್ಟೇ. ಅದು ಅಲ್ಲೇನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಆದ್ರೂ ಮುಖ್ಯ.
ಇನ್ನೊಂದು ಕಡೆ ಬ- ಬೈಲಹೊಂಗಲ ಶಾಸಕರು ಕೂಡ ಆ, ಜಿಲ್ಲೆ ಮಾಡೋದಾದ್ರೆ ಬೈಲಹೊಂಗಲ ಮಾಡಬೇಕು, ಇಲ್ಲ ಅಂತಂದ್ರೆ ಮಾಡಬೇಡಿ ಅನ್ನುವಂತ ಮಾತನ್ನು ಹೇಳ್ತಾರೆ.
ಅವ್ರವ್ರ ಡಿಮಾಂಡ್ ಇದೆ, ಅವ್ರವ್ರ ಡಿಮಾಂಡ್ ಇದೆ ಮುಂಚೆ.
ಸರ್, ಈಗ ಅಧಿವೇಶನಕ್ಕೆ ಸಂಬಂಧಪಟ್ಟಂಗೆ ಈ ಒಬಾಮ ಬರೋದು ಏನಾದರೂ ಕನ್ಫರ್ಮ್ ಆಗಿದೆ?
ಸರ್, ಈಗ ಯತ್ನಾಳ್ ಅವರು
ಅಭಿವೃದ್ಧಿಯಲ್ಲಿ ಅನುದಾನದಲ್ಲಿ ಕಾರ್ಪೊರೇಟರ್ ಅನುದಾನ ಹೆಚ್ಚಿಗೆ ತಾರತಮ್ಯ ಆಗ್ತದೆ.
ಮಾಡಿದ್ರೆ ಮನೆ ಮಾಡ್ತಾರ, ಮುಂಚೆಯಿಂದ ಮಾಡ್ಯಾರ, ಈಗ ಮಾಡ್ತಾರ. ನಮ್ಗ
ಈ ಕಾರ್ಪೊರೇಟರ್ ವಿಕಾಸ.
ವಿರೋಧ ಪಕ್ಷದ ಹಣ ಬಹಳ ಕಡಿಮೆ ಕೊಡ್ತಾರೆ, ಕೊಡೋಲ್ಲ ಒಂದ್ಸಲ.
ಸರ್, ಇದು
ಅದಕ್ಕಾಗಿ ನಾವು ಡೈರೆಕ್ಟ್ ಆಗಿ ಅವ್ರ ಗೌರ್ಮೆಂಟ್ ಫಂಡ್ ಕೊಡ್ತಿದ್ವಿ.
ಸರ್, ಯತ್ನಾಳ್ ಅವರು ಚಿಕ್ಕೋಡಿ ಯತ್ನಾಳ್ ಅವರು ಚಿಕ್ಕೋಡಿ.